Hi everyone, welcome back to my YouTube channel Thanmayi Stitch and Style. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯಾದಂಥ ಒಂದು ಡ್ರೆಸ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟ್ರೆಡೀಷನಲ್ ಆಗಿರುತ್ತೆ, ಮದುವೆಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಬಾಟಮ್ನ ಸ್ಟಿಚ್ ಮಾಡ್ತೀನಿ, ಅಂದರೆ ಈ ಲಂಗನ ಸ್ಟಿಚ್ ಮಾಡ್ತೀನಿ. ಈ ಬ್ಲೌಸ್ ಪೀಸು ಮತ್ತು ಮುಸುಕಿ ಏನಿದೆ ಅದನ್ನು ಕಟ್ ಮಾಡಿ ಎತ್ತಿಡಬೇಕು. ಈ ಉಳಿದಂಥ ಈ ಸ್ಯಾರಿ ಪೀಸ್ನ ಹೀಗೆ ತೊಗೊಂಡು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಒಂದೇ ಸ್ಯಾರಿನಲ್ಲಿ ಎರಡು ಮಕ್ಳುಗಳಿಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು, ಅದಕ್ಕೆ ಎರಡನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ನಾನು 4 ಫೋಲ್ಡ್ನ ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಲಂಗದ ಲೆಂತ್ ಬಂದು ನಮಗೆ 34 ಅಂದರೆ 34 ಇಂಚ್ ಇದೆ. ಅದರಲ್ಲಿ ನಾನು 33ನ ತಗೋತಾ ಇದ್ದೀನಿ. 33ನ ಹೀಗೆ ಎರಡೂ ಸೈಡು ಹೀಗೆ ಮಾರ್ಕ್ ಮಾಡಿಕೊಂಡು ಎರಡನ್ನ ಜಾಯಿಂಟ್ ಮಾಡಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಈ 33 ಲೆಂತ್, ಬಾಟಮ್ನ ಲೆಂತ್ ಇದಾಗಿರುತ್ತೆ. ನಾನು ಏನು ಲೆಂತ್ ಇದೆ ಅದಕ್ಕೆ 1 ಇಂಚ್ ಅಷ್ಟೇ ಕಮ್ಮಿ ತೊಗೊಂಡಿದ್ದೀನಿ. ನೋಡಿ, ಉಳಿದಂಥ ಪೀಸ್ನ ಜೋಪಾನವಾಗಿ ಎತ್ತಿಡಬೇಕು, ಅದು ತುಂಬಾ ಇಂಪಾರ್ಟೆಂಟು. ಈಗ ಸ್ಯಾರಿ ಪೀಸ್ನ ಕಟ್ ಮಾಡಾಗಿದೆ. ಇದನ್ನು ಫೋಲ್ಡ್ ಮಾಡಿ ಒಂದು ಸೈಡ್ ಇಟ್ಕೊಂಡು ಲೈನಿಂಗ್ ಪೀಸ್ನ ತೊಗೋತಾ ಇದ್ದೀನಿ. ಲೈನಿಂಗ್ನ ನಾನು ಈ ಹಿಂದೆ ಮಾಡಿರುವಂಥ ವಿಡಿಯೋಗಳಲ್ಲಿ ಏನು ತೊಗೊಂಡಿರ್ತೀವಿ ಸ್ಯಾರಿ ಲಂಗ ಹೊಲಿಯೋದಕ್ಕೆ ನರ್ಗೆ ಲಂಗನ, ಅದಕ್ಕೆ ಅಷ್ಟನ್ನೇ ತೊಗೋತಿದ್ದೆ. ಬಟ್ ಇದನ್ನು ಅಂಬ್ರೆಲಾ ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ನೀಟಾಗಿ ನೋಡ್ಕೊಳ್ಳಿ. ಈ ರೀತಿಯಾಗಿ 2 ಫೋಲ್ಡನ್ನ ಇಟ್ಕೊಂಡಿದ್ದೀನಿ. 2 ಫೋಲ್ಡನ್ನ ಇಟ್ಕೊಂಡು ವೇಸ್ಟು ಅಂದರೆ ಸೊಂಟದ ಸುತ್ತಳತೆ ಬಂದು ನಮಗೆ 28 ಇದೆ. ಅದನ್ನು ಅರ್ಧ ಮಾಡಿದ್ರೆ 14 ಬರುತ್ತೆ. 14ನ ಹೇಗೆ ಮಾರ್ಕ್ ಮಾಡಬೇಕು ಅಂಬ್ರೆಲಾ ಕಟ್ಟಿಂಗ್ ಅನ್ನೋದನ್ನು ತೋರಿಸ್ತೀನಿ. 2 ಫೋಲ್ಡ್ ಇರೋದ್ರಿಂದ 14 ಇಂಚು ನಾವು ಮಾರ್ಕ್ ಮಾಡ್ಕೋಬೇಕು. 14 ಇಂಚಲ್ಲಿ ನಾನು -5 ಮಾಡಿ 9 ಇಂಚಿಗೆ ಈ ರೀತಿಯಾಗಿ ವೃತ್ತಾಕಾರದಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹೀಗೆ ಕಾರ್ನರಲ್ಲಿ ಟೇಪ್ನ ನೀಟಾಗಿ ಇಟ್ಕೊಂಡು ಹೀಗೇ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಏನು ಮಾರ್ಕ್ ಮಾಡಿದ್ದೀನಿ ಆ ಮಾರ್ಕ್ಗಳನ್ನ ಜಾಯಿಂಟ್ ಮಾಡ್ಕೋಬೇಕು. ಈ ರೀತಿ ಜಾಯಿಂಟ್ ಆದಮೇಲೆ ಮತ್ತು ನಾವು ಮೆಜರ್ಮೆಂಟ್ ಟೇಪ್ನ ತಗೊಂಡು ಮೆಜರ್ ಮಾಡಿ ನೋಡಬೇಕು, ನಮಗೆ 14 ಇಂಚ್ ಬಂದಿದೆಯಾ ಮಾರ್ಕ್ ಮಾಡಿರೋದು ಅಂತ ಹೇಳಿ. ನೋಡಿ, ಈ ರೀತಿಯಾಗಿಯೇ ನೋಡ್ಕೋಬೇಕು ನೀವು. 13 ಇಂಚ್ ಬಂದಿದೆ, 1 ಇಂಚ್ ಕಮ್ಮಿ ಬಂದಿದೆ. ಪರವಾಗಿಲ್ಲ, ಏಕೆಂದರೆ ಇದು ಕ್ರಾಸಾಗಿ ನಾವು ಕಟ್ ಮಾಡೋದ್ರಿಂದ ಅದು ತುಂಬಾ ಎಕ್ಸ್ಪೆಂಡ್ ಆಗುತ್ತೆ ಲೈನಿಂಗು. ಅದಕ್ಕೋಸ್ಕರ ನಾನು 1 ಇಂಚ್ ಕಮ್ಮಿ ಬಂದಿದ್ರೂ ಪರವಾಗಿಲ್ಲ ಅಂತೇಳಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಹೀಗೆ ಕೋನಾಕಾರದಲ್ಲಿ ನೀವು ಆ ಲೈನಿಂಗ್ನ ಫೋಲ್ಡ್ ಮಾಡಬೇಕು. ನಾನು ಈ ಸೈಡು ಮಾರ್ಕ್ ಇದೆ ಅಂತೇಳಿ ಕನ್ಫ್ಯೂಸ್ ಆಗಬೇಡಿ, ಅದು ನಾನು ರಫಾಗಿ ಮಾಡ್ಕೊಂಡಿದ್ದೆ, ನನಗೆ ವೀಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಆಮೇಲೆ ಮಾಡೋಣ ಅಂತೇಳಿ ಮಾಡಿದ್ದೆ. ಇದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ.
ನೋಡಿ, ಏನು ನೀವು ಒಂದು ಮಾರ್ಕ್ ಮಾಡಿದ್ರಿ ಸರ್ಕಲ್ ಮೋಷನಲ್ಲಿ, ಅಲ್ಲಿಗೆ ನೀವು ಈ ರೀತಿಯಾಗಿ ಟೇಪ್ನ ಇಟ್ಕೋಬೇಕು. ನಾವು ಸ್ಯಾರಿ ಏನು ತೊಗೊಂಡಿದ್ದೀವಿ ಅದಕ್ಕಿಂತ 3 ಇಂಚಷ್ಟು ನಾನು ಕಮ್ಮಿ ತೊಗೋತೀನಿ ಲೈನಿಂಗ್ನ. 30 ಅಂದರೆ 30 ಇಂಚಿಗೆ ನಾನು ಲೈನಿಂಗ್ನ ಮಾರ್ಕ್ ಮಾಡ್ಕೋತೀನಿ. ನೆಕ್ಸ್ಟ್ ಮಾರ್ಕ್ ಏನಿದೆ ಅಲ್ಲಿಂದನೇ ತೊಗೋಬೇಕು ನೀವು. ಈಗ ಇಲ್ಲಿ ಕಾರ್ನರ್ ಕೋನ್ ಶೇಪ್ ಏನಿದೆ ಅಲ್ಲಿಂದನೂ ಇಲ್ಲಿವರೆಗೂ ಎಷ್ಟಿದೆ ಅಂತ ನೋಡ್ಕೋಬೇಕು. 39 ಬರುತ್ತೆ. ಈ 39ನ ಮತ್ತೆ ನಾವು ಟೇಪ್ನ ಹೀಗೇ ಇಟ್ಕೊಂಡು 39 ವೃತ್ತಾಕಾರದಲ್ಲಿ ಮತ್ತೇ ನಾವು ಹೀಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಹೀಗೆ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಎಲ್ಲ ಮಾರ್ಕ್ಗಳನ್ನು ನಾನು ಜಾಯಿಂಟ್ ಮಾಡಿಕೊಂಡು ಏನು ಮಾರ್ಕ್ ಮಾಡಿದ್ವಿ ಅದನ್ನು ನೀಟಾಗಿ ಜಾಯಿಂಟ್ ಮಾಡಿಕೊಂಡು ಸೀಸರ್ ಮೂಲಕ ಇದನ್ನು ಈಗ ಕಟ್ ಮಾಡ್ತೀನಿ. ನೋಡಿ, ಏನು ಮಾರ್ಕ್ ಮಾಡಿದ್ದೆ ಅಲ್ಲಿಗೇ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟ್ಟಾದಮೇಲೆ ನೀವು ನೋಡ್ತಿರ್ಬೋದು, ಒಂದು ಸೈಡ್ ಲಾಂಗ್ ಇದೆ, ಇನ್ನೊಂದು ಸೈಡು ಕಮ್ಮಿ ಇದೆ. ಅಲ್ಲಿಗೆ ನಾವು ಈ ರೀತಿಯಾಗಿ ಪೀಸ್ನ ಜಾಯಿಂಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನೀಗ ಇಟ್ಕೊಂಡು ಏನು ಪೀಸ್ ಜಾಯಿಂಟ್ ಮಾಡಬೇಕು ಅಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ನೋಡಿ, ಇಲ್ಲಿಗಾಗುತ್ತೆ ಇದು. ಈಗ ನಾವು ಕೋನಾಕಾರ ರೀತಿ ಏನು ಇದು ಮಾಡಿದ್ವಿ, ಫೋಲ್ಡ್ ಮಾಡಿದ್ವಿ, ಅದನ್ನು ಓಪನ್ ಮಾಡಿ ಫಸ್ಟಿಗೆ ನಾವು ಮಾರ್ಕ್ ಮಾಡಿದ್ವಲ್ಲ ಅದನ್ನು ನೋಡಿ ಮತ್ತೊಂದು ಸ್ವಲ್ಪ ಡಾರ್ಕ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಹೀಗೆ ಇದನ್ನು ಸಹ ಕಟ್ ಮಾಡಬೇಕು. ಈಗ ಅಂಬ್ರಲಾ ಲೈನಿಂಗು ಕಟ್ಟಿಂಗ್ ಆಗಿದೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಈ ಪೀಸ್ನ ಇಲ್ಲಿಗೆ ನಾವು ಜಾಯಿಂಟ್ ಮಾಡಬೇಕಾಗುತ್ತೆ. ಈ ಬಾಟಮ್ದು ಕಟ್ಟಿಂಗು ಫುಲ್ ಮುಗ್ದಿದೆ. ಈಗ ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ತುಂಬಾ ಈಸಿಯಾಗಿರುತ್ತೆ. ನಾವು ಸ್ಟಿಚಿಂಗ್ ಅಂತ ಹೇಳಿ ಬಂದಾಗ ನಾನು ಫಸ್ಟಿಗೆ ಲೈನಿಂಗ್ ಏನು ಪೀಸ್ ಇತ್ತು ಜಾಯಿಂಟ್ ಮಾಡಬೇಕು ಅಂತೇಳಿ ಸ್ಮಾಲ್ ಪೀಸಸ್ಸು ಅದನ್ನು ತಗೊಂಡು ನೋಡಿ, ಈಗ ಏನು ಸ್ವಲ್ಪ ಸ್ಪೇಸ್ ಜಾಸ್ತಿ ಇದೆ, ಅಗಲ ಇದೆ, ಆ ಸೈಡು ಈಗ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಆದಮೇಲೆ ಇದನ್ನು ಈ ರೀತಿಯಾಗಿ ಈಗ ಎಲ್ಲಿ ನಮಗೆ ಪೀಸ್ ಕಟ್ಟಬೇಕಿತ್ತು ನೋಡಿ ಅಲ್ಲಿ ಒಂದು ಮಧ್ಯಕ್ಕೆ ಮಾರ್ಕ್ ಮಾಡಿ ಹೀಗೆ ಉದ್ದವಾಗಿ ಹಿಡ್ಕೊಂಡು ಈ ಪೀಸ್ ಏನಿದೆ ಅಲ್ಲಿ ಅದನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಜಾಯಿಂಟ್ ಮಾಡಬೇಕು ನೀವು. ಇಲ್ಲೂ ಸಹ ಹಾಫ್ ಇಂಚ್ಗೆ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ.
ಲೈನಿಂಗ್ ಪೀಸ್ನ ಈಗ ಜಾಯಿಂಟ್ ಮಾಡಾಯಿತು. ನಾನು ಮತ್ತು ಈಗ ಮೇಲ್ಗಡೆ ಹಿಂಗೆ ಟರ್ನ್ ಮಾಡಿ ಸಹ ಒಂದು ಸ್ಟಿಚ್ನ ಮಾಡ್ತಾಯಿದ್ದೀನಿ, ನೀಟಾಗಿ ಕೂರಲಿ ಅಂತ ಹೇಳಿ. ಸ್ಟಿಚಿಂಗ್ ಆದಮೇಲೆ ಈಗ ಸ್ವಲ್ಪ ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾವು ಈಕ್ವಲ್ ಬಂದಿದೆಯಾ ಅಂತೇಳಿ ನೋಡ್ಕೋಬೇಕು. ನೋಡಿ, ನೀಟಾಗಿ ಈಕ್ವಲ್ ಆಗಿದೆ, ಅದಕ್ಕೆ ಅದನ್ನು ಎತ್ತಿಡ್ತಾ ಇದ್ದೀನಿ. ಮತ್ತು ಸ್ಯಾರಿ ಪೀಸ್ ಏನಿದೆ ಅದನ್ನು ತಗೊಂಡು ಒಂದು ಸೈಡಿಂದ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ನೆರಿಗೆನ ಹಿಡಿಬೇಕು. ನಾನು ಒಂದು ಇದ್ರ ಸಹಾಯದಿಂದ, ನೀವು ಸೂಜಿನಾದರೂ ಆಗ್ಬೋದು, ನಾನು ಒಂದು ಮಿಷಿನ್ದು ಟೂಲ್ಸ್ ಇತ್ತು ಅದರ ಸಹಾಯದಿಂದ ಈ ರೀತಿಯಾಗಿ ನೆರಿಗೆಗಳನ್ನ ಇಟ್ಕೋತಾ ಇದ್ದೀನಿ. ನಾನು 1.5 ಇಂಚ್ ಬರಬೇಕು ಅಷ್ಟಕ್ಕೆ ನೆರಿಗೆ ಹಿಡಿತಾ ಇದ್ದೀನಿ. ಮತ್ತು ಇದು ಸುತ್ತಳತೆ ಕೂಡ, ಸೊಂಟ ಸುತ್ತಳತೆ ಎಷ್ಟಿದೆ ಅಷ್ಟಕ್ಕೇ ನಾವು ಫಿನಿಶಿಂಗ್ ಕೊಡಬೇಕು ಈ ನೆರಿಗೆನ. ನಮ್ಮ ಸುತ್ತಳತೆ ಬಂದು 28 ಇದೆ, 28 ಇಂಚಿದೆ. ಆ 28 ಇಂಚು ಸೊಂಟ ಸುತ್ತಳತೆ ಬರಬೇಕು. ಹಾಗೇ ನಾನು ಇದನ್ನು ನೆರಿಗೆ ಹಿಡಿತಾ ಇದ್ದೀನಿ. ನೋಡಿ, ಎಷ್ಟು ನಿಧಾನವಾಗಿ ನಾನು ಒಂದೇ ಸ್ಯಾರಿನಲ್ಲಿ ಎರಡು ಮಕ್ಳಿಗೆ ಸ್ಟಿಚ್ ಮಾಡೋದ್ರಿಂದ ತುಂಬ ಕೆಳಗಡೆ ನೆರಿಗೆ ಕೊಡ್ತಾಯಿಲ್ಲ, ಮುಂದೆ ಮುಂದೆನೇ ಕೊಡ್ತಾಯಿದ್ದೀನಿ. ಮತ್ತು ಅಂಬ್ರೆಲಾ ಲೈನಿಂಗ್ ಹಾಕೋದ್ರಿಂದ ನಿಮಗೆ ಇದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಎಲ್ಲನೂ ನೆರಿಗೆ ಕೊಟ್ಟು ಸ್ಟಿಚ್ ಮಾಡಾಯಿತು. ಇದನ್ನು ಅಷ್ಟೇ ನಮಗೆ ಸೊಂಟ ಸುತ್ತಳತೆ ಎಷ್ಟಿದೆ ಅಷ್ಟೇ ಬಂದಿದೆಯಾ ಅಂತ ಮತ್ತೊಮ್ಮೆ ಟೇಪಲ್ಲಿ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, 29 ಬಂದಿದೆ. ಓಕೆ, ನಡೆಯುತ್ತೆ. ನೆಕ್ಸ್ಟ್ ಇದಕ್ಕೆ ಲೈನಿಂಗ್ನ ನಾವೇನು ಸ್ಟಿಚ್ ಮಾಡಿಟ್ಟಿದ್ದೀವಿ, ಇಲ್ಲಿ ಫಸ್ಟಿಗೆ ಒಂದು ಮಾರ್ಕ್ ಮಾಡಿ ಸೊಂಟ ಸುತ್ತಳತೆ 14 ಮಾರ್ಕ್ ಮಾಡ್ಕೊಳ್ಳಿ ಅಂತೇಳಿ 13 ಬಂದಿತ್ತಲ್ಲ, ಅದನ್ನು ಇಲ್ಲಿಗೆ ಈ ರೀತಿಯಾಗಿ ಜಾಯಿಂಟ್ನ ಮಾಡಬೇಕು. ಲೈನಿಂಗ್ನ ಮೇನ್ ಸ್ಯಾರಿ ಪೀಸ್ಗೆ ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲೂ ಸಹ ಹಾಫ್ ಇಂಚ್ಗೆ ನಾನು ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಸ್ಟಿಚ್ ಆದಮೇಲೆ ನಾನು ಈ ಬಾಟಮ್ಗೆ ನಾನು ಏನು ಮಾಡ್ತೀನಿ ಅಂದರೆ ಹುಕ್ಸ್ ಹಾಕ್ತಾಯಿದ್ದೀನಿ. ನಾನು ಯಾವುದೇ ರೀತಿ ಲೂಫ್ ಹಾಕ್ತಿಲ್ಲ, ಅಂದರೆ ಲಾಡಿ ದಾರ ಹಾಕ್ತಿಲ್ಲ.
ಹುಕ್ ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಹುಕ್ ಹಾಕೋದ್ರಿಂದ ನಿಮಗೆ ನೆರಿಗೆ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಬೇಕು ಲೈನಿಂಗು ಮತ್ತು ಸ್ಯಾರಿ ಪೀಸ್ನ. ಈಗ ಎರಡೂ ಸೈಡು ಏನು ಜಾಯಿಂಟ್ ಇದೆ ಅಲ್ಲಿ ಸ್ವಲ್ಪನೇ ಒಂದು ಸ್ವಲ್ಪ ಈಗ 2 ಫೋಲ್ಡನ್ನ ಮಾಡಿ ಸ್ಟಿಚ್ ಮಾಡಬೇಕು. ಒಂದು 3 ಇಂಚಷ್ಟಿಗೆ ನೀವು ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಎರಡೂ ಸೈಡು ಕೂಡ ಹೀಗೆ ಸ್ಟಿಚ್ ಮಾಡ್ಕೋಬೇಕು. ಎರಡೂ ಸೈಡು ಹೀಗೆ ಸ್ವಲ್ಪ ಸ್ವಲ್ಪನೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ನಾನು ಸೊಂಟ ಪಟ್ಟಿನ ಜಾಯಿಂಟ್ ಮಾಡಬೇಕು. ಅದಕ್ಕೆ ಈಗ ಸ್ಯಾರಿದು ಒಂದು ಪೀಸ್ನ ತೊಗೊಂಡು, ಇದು ತುಂಬ ಲೆಂತಿನೇ ತೊಗೊಂಡಿದ್ದೀನಿ, ಅಂದರೆ 28 ಏನಿದೆ ಸುತ್ತಳತೆ ಅದಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ. ಅಗಲ ಬಂದು 4.5 ಇಂಚ್ ತೊಗೊಂಡಿದ್ದೀನಿ. ಈ ಕ್ಯಾನ್ವಾಸ್ನ ಬಂದು ನಾನು 2 ಇಂಚ್ಗೆ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಪೀಸ್ ಮೇಲೆ ಇಟ್ಕೊಂಡು ಹಾಫ್ ಇಂಚು ಕ್ಯಾನ್ವಾಸ್ ಮೇಲೆ ಹೀಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಒಂದು ಸ್ಟಿಚ್ನ ಮಾಡ್ಕೋಬೇಕು. ಫುಲ್ ಏನು ಕ್ಯಾನ್ವಾಸ್ ತೊಗೊಂಡಿದ್ದೀನಿ ಅಲ್ಲಿವರೆಗೂ ಸ್ಟಿಚ್ ಮಾಡಬೇಕು. ಈ ರೀತಿಯಾಗಿ ಸ್ಟಿಚ್ ಆದಮೇಲೆ ನೋಡಿ, ಈ ಸೈಡ್ ನಾನು ಹಾಫ್ ಇಂಚ್ ಬಿಟ್ಟಿದ್ನಲ್ಲ ಅದನ್ನು ಸಹ ಫೋಲ್ಡ್ ಮಾಡಿ ಒಂದು ಸ್ಟಿಚ್ನ ಮಾಡಬೇಕು. ಸ್ಟಿಚ್ ಆದಮೇಲೆ ನೀವು ಏನೀಗ ಲಂಗ ರೆಡಿ ಮಾಡಿಟ್ಟಿದ್ದೀರಿ ಅದಕ್ಕೆ ನೋಡಿ ಈ ರೀತಿಯಾಗಿ ಮೇಲ್ಭಾಗದಿಂದ ಅಂದರೆ ಸ್ಯಾರಿ ಸೈಡಿಂದ ನೀವು ಈ ಪಟ್ಟಿನ ಇಟ್ಕೊಂಡು ಹಾಫ್ ಇಂಚ್ಗೆ ಸ್ಟಿಚ್ ಮಾಡಬೇಕು. ಹಾಫ್ ಇಂಚ್ಗೆ ಫುಲ್ ಏನು ಕ್ಯಾನ್ವಾಸ್ನ ಸ್ಟಿಚ್ ಮಾಡಿದ್ದೀವಿ, ಸೊಂಟ ಸುತ್ತಳತೆ ಏನಿದೆ ಅಲ್ಲಿವರೆಗೂ ಕೂಡ ಸ್ಟಿಚ್ ಮಾಡ್ಕೋಬೇಕು ನೀಟಾಗಿ. ಈ ರೀತಿ ಸ್ಟಿಚ್ ಆದಮೇಲೆ ನೀವು ನೋಡಿ ಈ ಸೈಡ್ ನಾವು ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಸಹ ಒಂದು ಸ್ಟಿಚ್ನ ಮಾಡ್ಕೋಬೇಕು. ನಾವೇನು ಸ್ಟಿಚ್ ಮಾಡಿದ್ದೀವಿ ಅದು ಮೇಲ್ಭಾಗಕ್ಕೆ ಹೀಗೆ ಫೋಲ್ಡ್ ಮಾಡಿ ನೀಟಾಗಿ ಒಂದು ಸ್ಟಿಚ್ನ ಮಾಡ್ಕೋಬೇಕು. ಮತ್ತು ಆಗ ನಿಮಗೆ ಸೊಂಟದ ಪಟ್ಟಿ ತುಂಬಾ ನೀಟಾಗಿ ಬಂದಿರುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಸ್ಟಿಚ್ಚಿಂಗು ಒಂದೇ ಲೆವೆಲ್ಗಿರಬೇಕು, ಮೇಲೆ ಕೆಳಗೆ ಆದರೆ ಔಟ್ಸೈಡು ಚೆನ್ನಾಗಿ ಕಾಣಿಸಲ್ಲ. ಫುಲ್ ಈ ರೀತಿ ಸ್ಟಿಚ್ ಮಾಡಿಕೊಂಡು ನಾನಿಲ್ಲಿ ತುಂಬ ಲೆಂತಿಯಾಗಿ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ನೋಡಿ ಇದನ್ನು ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈಗ ಲೆಂತಿಯಾಗಿ ಏನು ತೊಗೊಂಡಿದ್ದೀನಿ ಅದನ್ನು ಹೇಗೆ ಫೋಲ್ಡಿಂಗ್ ಬಂದಿದೆ ಅದೇ ಫೋಲ್ಡಿಂಗ್ನೇ ನಾನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ಅದನ್ನು ಸಹ ಸ್ಟಿಚ್ ಮಾಡ್ಕೋತೀನಿ. ನೋಡಿ ಈ ರೀತಿಯಾಗಿ ಇಟ್ಕೊಂಡು ಎರಡು ಸೈಡ್ ಫೋಲ್ಡಿಂಗ್ ಏನು ಬಂದಿತ್ತು ಅದೇ ಫೋಲ್ಡಿಂಗಿಗೆ ಇಟ್ಕೊಂಡು ಅದನ್ನು ಮುಂದೆ ಕಂಟಿನ್ಯೂ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಇದನ್ನು ಸ್ಟಿಚ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡು ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ಇದನ್ನು ನಾವು ಹುಕ್ ಹಾಕೋದಕ್ಕೆ ಇಲ್ಲಿ ಹೈಗಳನ್ನ ಮಾಡಬೇಕು. ಅಂದರೆ ಹುಕ್ ಹಾಕೋದಕ್ಕೆ ನೋಡಿ ಈ ರೀತಿಯಾಗಿ ಇಟ್ಕೊಂಡು ಮಧ್ಯಭಾಗಕ್ಕೆ ಮತ್ತು ಒಂದು ಹೀಗೆ ಹಾಫ್ ಇಂಚು ಒಂದು ಟೂಲ್ಸ್ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಮಿಷಿನ್ ಡ್ರಾಯರಲ್ಲಿ ಇಟ್ಟಿರ್ತೀನಿ. ಹೀಗೆ ಇದನ್ನು ಹಾಫ್ ಇಂಚಿಗೆ ಫೋಲ್ಡ್ ಮಾಡಿ ಅಲ್ಲಿ ಸ್ಟಿಚ್ನ ಮಾಡಬೇಕು. ಮತ್ತು ಅಲ್ಲೇ ರಫ್ನ ಕೂಡ ಮಾಡಬೇಕು. ಇದೇ ಥರ ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಮಾಡ್ಕೋಬೋದು. ಹೀಗೆ ಫೋಲ್ಡ್ ಮಾಡಿ ರಫ್ ಮಾಡಿ, ಮತ್ತು ಎಷ್ಟು ಫೋಲ್ಡ್ ಮಾಡಬೇಕು ರಫ್ ಮಾಡಬೇಕು. ನಾನು ಈ ರೀತಿಯಾಗಿ ಒಂದು 7 ಮಾಡ್ಕೋತೀನಿ. ನಿಮಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟಕ್ಕೆ ಕಟ್ ಮಾಡಿ ಹೀಗೆ ಒಳಗಡೆ ಫೋಲ್ಡ್ ಮಾಡಿ ಮತ್ತು ಎಂಡ್ ಪಾಯಿಂಟ್ಗೆ ರಫ್ ಮಾಡಿಬಿಡಿ. ಈಗ ಮಿಡ್ಡಲಲ್ಲಿ ಮಾಡಿದ್ವಿ ಅಲ್ವಾ, ಅದೇ ಥರ ಮೇಲ್ಗಡೆ ಮತ್ತು ಕೆಳಗಡೆ ಮಾಡಿ ಆ ಎಲ್ಲೆಲ್ಲಿ ಜಾಯಿಂಟ್ ಬಂದಿದೆ ಅಲ್ಲಿ ರಫ್ ಮಾಡ್ತಾ ರಫ್ ಮಾಡ್ತಾ ಬಂದು ಈ ಓಪನ್ ಏನಿದೆ ಅದನ್ನು ಕ್ಲೋಸ್ ಮಾಡಿ. ಈ ಸೈಡ್ ಆಯಿತು, ಮತ್ತು ಈ ಸೈಡು ಕೂಡ ಹಾಗೇ ಮಾಡಬೇಕು. ಹಾಂ, ಈ ರೀತಿಯಾಗಿ ಮಾಡಿಕೊಂಡು ನೀವು ಇದು ರೆಡಿ ಆಯಿತು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಾನೀಗ ಇದನ್ನು ಜಾಯಿಂಟ್ ಮಾಡಬೇಕು. ನಾವು ಇದು ಹುಕ್ ಹಾಕೋದ್ರಿಂದ ಹೀಗೆ 1 ಇಂಚನ್ನ ಬಿಟ್ಟು ಹೀಗೆ ಇಟ್ಕೋಬೇಕು. ನಾವು ಲಾಡಿ ದಾರ ಹಾಕೋದಾದರೆ ಈಕ್ವಲಾಗಿ ಒಂದೇ ಲೆವೆಲ್ಗೆ ಇಟ್ಕೊಂಡು ಜಾಯಿಂಟ್ ಮಾಡ್ತೀವಿ. ಓಪನ್ ಸೈಡ್ ಏನಿದೆ ಅದನ್ನು ಹುಕ್ ಹಾಕೋದ್ರಿಂದ ಹೀಗೆ 1 ಇಂಚ್ ಬಿಟ್ಟು ಈಗ ನೀವು ರಫ್ ಮಾಡಿ ಫುಲ್ಲು ಏನಿದೆ ಓಪನ್ನು ಅದೆಲ್ಲ ಕ್ಲೋಸ್ ಮಾಡ್ತಾ ಬನ್ನಿ. ಲೈನಿಂಗು ಮತ್ತು ಸ್ಯಾರಿ ಪೀಸ್ ಎರಡೂ ಸಹ ಒಟ್ಟಿಗೆ ಇಟ್ಕೊಂಡು ಜಾಯಿಂಟ್ ಮಾಡ್ತಾಯಿದ್ದೀನಿ. ನೋಡಿ ನಾನಿಲ್ಲಿ ಲೈನಿಂಗ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಲ್ಲ ಇನ್ನೂ, ಅದಕ್ಕೆ ನಾನು ಇಲ್ಲೇ ಈ ರೀತಿಯಾಗಿ 2 ಫೋಲ್ಡ್ ಮಾಡಿ ಎರಡೂ ಸೈಡು ಸಹ ಫಿನಿಶಿಂಗ್ ಕೊಡ್ತೀನಿ.
ಅಂದರೆ ಇದನ್ನು ಸ್ಟಿಚ್ ಮಾಡ್ಕೋತೀನಿ. ಈ ರೀತಿ ಸ್ಟಿಚ್ ಆದಮೇಲೆ ನೋಡಿ, ಈಗೇನು ಲೈನಿಂಗಿಗೆ ಫೋಲ್ಡ್ ಮಾಡಿದ್ದೆ ಅದನ್ನು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ಮತ್ತೆ ಆ ಲೈನಿಂಗ್ ಫುಲ್ ಏನಿದೆ ಅದನ್ನು ಕಂಟಿನ್ಯೂ ಮಾಡಿ ಸ್ಟಿಚ್ನ ಫಿನಿಶಿಂಗ್ ಮಾಡ್ಬೋದು. ಬೇಕಂದರೆ ಜಿಗ್ಜಾಗ್ ಮಿಷಿನ್ ಇದ್ದರೆ ಜಿಗ್ಜಾಗ್ ಮಾಡ್ಬೋದು, ಬೇಡ ಅಂದರೆ ಈ ರೀತಿಯಾಗಿ 2 ಫೋಲ್ಡ್ನ ಇಟ್ಕೊಂಡು ಫುಲ್ ಲೈನಿಂಗ್ನ ಸ್ಟಿಚ್ ಮಾಡ್ಬೋದು. ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಫುಲ್ ಬಾಟಮ್ ನಿಮಗೆ ಹುಕ್ ಹಾಕುವಂಥ ಲಂಗ ರೆಡಿ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನೋಡಿ ಎಲ್ಲ ಫುಲ್ ಮುಗಿಸಿದ್ದೀನಿ. ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡು ನೋಡಿ, ಈಗ ನಾನು ಏನು ಹುಕ್ ಹಾಕಬೇಕು ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿಗೆ ಹೀಗಿಟ್ಕೊಂಡು ನಿಮಗೆ ಯಾವ ಮೆಸರ್ಮೆಂಟ್ಗೆ ಯಾವ ಮಾರ್ಕ್ಗೆ ಹುಕ್ ಬರುತ್ತೆ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು 2 ಹುಕ್ನ ತೊಗೊಂಡಿದ್ದೀನಿ. ಹುಕ್ ಅಂದರೆ ಈ ಸ್ಕರ್ಟ್ಗಳಿಗೇ ಬೇರೆ ಹುಕ್ಸ್ ಬರುತ್ತೆ ನೋಡಿ. ಈ ರೀತಿಯಾದಂಥ ಹುಕ್ನ ತೊಗೊಂಡು ಸೂಜಿಗೆ 4 ಎಳೆ ದಾರ ಹಾಕ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ನೀವು ಗಟ್ಟಿಯಾಗಿ ಹುಕ್ನ ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಫಿನಿಶ್ ಮಾಡಿಬಿಟ್ಟು ಇನ್ನೊಂದು ಹುಕ್ಕನ್ನು ಅಲ್ಲೇ ನೀವು ಕಂಟಿನ್ಯೂ ಮಾಡಿ ಸ್ಟಿಚ್ ಮಾಡ್ಬೋದು. ಈ ರೀತಿ ರೆಡಿ ಆದರೆ ಬಾಟಮ್ ರೆಡಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. Thank you.
ಇಷ್ಟೇನಾ?